ಆ ಗೂಡಿನ ವಿಚಾರಕ್ಕೆ ಸರ್, ಅವ್ರು 6 ಜನ ಅಣ್ಣ ತಮ್ಮಂದಿರು ಬಂದ್ಬಿಟ್ಟು ನನಗೂ ನಮ್ಮ ತಂದೆಗೆ ಹೊಡೆದಿದ್ರು.
ಹ್ಮ್ ಹ್ಮ್
ಇಮಿಡಿಯೇಟಾಗಿ ಆಕ್ಷನ್ ತೊಗೊಂಡು ಅದು ಸರ್ ಇದು ಮಾಡಿದ್ರು.
ಓಕೆ,
ಇದು ಸ್ವಲ್ಪ ತುಂಬ ಅನುಕೂಲ ಆಗಿದೆ ಸರ್ ಅದರಿಂದ. ಅಂದರೆ ಇಮಿಡಿಯೇಟಾಗಿ ಕೆಲಸ ಆದರೆ ನಮಗೆ ಒಂದು ಅಲ್ಲಿ ಲಾ ಆ್ಯಂಡ್ ಆರ್ಡರ್ ಇದಿರ್ತದೆ ಸರ್.
ಅದು
ಚಾರ್ಜ್ ಶೀಟ್ ಆಯ್ತಪ್ಪ ಅದು?
UI ಇದೆ ಸರ್, ಮೊನ್ನೆ ರೀಸೆಂಟಾಗಿ ಆಗಿದೆ ಸರ್, 15 3 ಡೇಸ್.
ಯಾಕೆ?
ಎಲ್ಲ ರೀಲರ್ಸ್ ಇವರು ರೇಷ್ಮೆ ಗೂಡನ್ನ ಖರೀದಿ ಮಾಡೋದು ಸರ್ ಅಲ್ಲಿ.
ಓಕೆ, ಈಗ ಅರೆಸ್ಟ್, ಈಗ ಹೊಡೆದಿರೋದ್ರಲ್ಲಿ 3 ವಿಟ್ನೆಸ್ ಸ್ಟೇಟ್ಮೆಂಟು, ಪಂಚನಾಮೆ, 3 ಸರ್ಟಿಫಿಕೇಟ್, 3 ಸರ್ಟಿಫಿಕೇಟ್, ಚಾರ್ಜ್ ಶೀಟ್ ಮಾಡ್ಬೋದಲ್ಲ?
ಆ ವಿಚಾರದಲ್ಲಿ ಗಲಾಟೆ.
ತಗೊಂಡು ಇನ್ನಿಬ್ಬರು ಅಷ್ಟೇ ಸರ್, ಅವ್ರು ಬೆಂಗಳೂರಲ್ಲಿ ಇದ್ದಿರುತ್ತೆ, ಕರೆದು ರೆಡಿ ಇದೆ ಸರ್ ಅದು.
ಮಾಡ್ಬಿಡಿ. ನಿಮ್ಗೆ ಕೇಸ್ ಡಿಸ್ಪೋಸ್ ಆಗುತ್ತೆ, ನಿಮ್ಗೆ ಜಾಸ್ತಿ ಇದೆ. ಆಯ್ತಪ್ಪ,
307 ಮೊನ್ನೆ ಕಾಕೇಶ್ 307 ಕೇಸಲ್ಲಿ ಅಕ್ಯೂಸ್ಡ್ ಅರೆಸ್ಟ್ ಆಗಿದ್ದಾನೆ ಸರ್. ಅದು FSL pending ಇದೆ.
ಆಯ್ತು.
ಅರೆಸ್ಟ್ ಮಾಡಿ ಕಳಿಸಿದ್ದೀವಿ, ಒಂದು ರಿಲೀಸ್ ಆಗಿಲ್ಲ, ಒಂದು ರಿಪೋರ್ಟ್ ಬರಬೇಕು.
ಇವಾಗ ಏನಾಗಿಲ್ಲ, ಇವಾಗ ಇಂಜುರಿ ಆಗಿದ್ದ ಇವಾಗ ಇಂಜುರಿ ಎಲ್ಲ
ಬಾಮ್ಮ, ನೀವು ಮುಂದೆ ಬನ್ನಿ.
ಇಲ್ಲೇ ಹತ್ರ ಈ ಊರಲ್ಲ ಸರ್.
ಅವ್ರೆಲ್ಲ ಆಗಿದೆಯಪ್ಪ?
ಒಂದು ಲಾಸ್ಟ್ ಟೈಮ್ 2022 ಅಲ್ಲಿ ಅದೇ ಕೇಸಲ್ಲಿ ಅದೇ ತರ ಈಗ ಆ್ಯಪ್ ಇದು ಟ್ಯಾಬ್ ಯೂಸ್ ಮಾಡ್ಕೊಂಡು ಅನ್ಲಾಕ್ ಮಾಡ್ಕೊಂಡು ಮಾಡಿದವನು ಅವನ ಒಂದು ಬಂದು ಸರ್, ಇಲ್ಲಿ ಹೆಬ್ಬಣಿ ಅವನು ಅವನ ಬೇಸ್ ಮೇಲೆ ಇರ್ಬೋದು ಅನ್ಕೊಂಡು ಅವ್ನ ಟವರ್ ಡಂಪಲ್ಲಿ ನಂಬರ್ ಹೊಡಿತು ಸರ್.
ಹ್ಮ್
ಆ ಬೇಸ್ ಮೇಲೆ ಎಲ್ಲ ಹೋಗಿ ಬಂದ್ವಿ, ಅದಾಗ್ಲೆಲ್ಲ ಅವನ ಕಡೆ ಗೋಲ್ಡ್ HBT recovery ಆಗಿದೆ ಸರ್.
ಹ್ಮ್ ಹ್ಮ್ ಸರಿಯಾಗಿ ಮಾಡಿಲ್ಲಪ್ಪ. ಸ್ವಲ್ಪ ಟವರ್ ಡಂಪ್ ಇಟ್ಕೊಂಡು ಯಾರೋ ಎಕ್ಸ್ಪರ್ಟ್ ನಿಮ್ಮಲ್ಲಿ ಯಾರಿದ್ದಾರೆ ಟವರ್ ಡಂಪ್ ಕ್ರೈಮ್ನವರು?
ಮಾಡ್ತಾರೆ ನಾಗರಾಜ್ ಅಂತ ಇದ್ದಾರೆ ಸರ್, ನಾಗರಾಜ್ ಅಂತ ಇದ್ದಾನೆ ಸರ್.
ಹಾಂ, ಇಲ್ಲಿ ಕೂಗಿ ನಾಗರಾಜ್ ಇದಾರ ಇಲ್ಲಿ?
ನಾಗರಾಜ್
ನಾನು ಟವರ್ ಡಂಪ್ ಮಾಡ್ತೀರಾ ನೀವು ಪಕ್ಕ?
ಮಾಡ್ತೀವಿ ಸರ್.
ಯಾಕೆ ಇದಾಗ್ತಿಲ್ಲ ಅಂತ
ಜಪ್ತಿ ಕೇಸಪ್ಪ ಇದು ವೆಹಿಕಲ್ ಥೆಫ್ಟ್ ಆಯ್ತಲ್ಲ ಇವ್ರದ್ದು.
ಎಲ್ಲಿ ತಪ್ಪು
ಸರ್ ಅದು ಡಂಪ್ ಮಾಡಿದ್ವಿ ಸರ್. ಅದು ಬಂದು 4 ಡೇಸ್ದು ಲಾಂಗ್ ತಗೊಂಡ್ವಿ ಸರ್. ತಗೊಂಡು ನೈಟ್ ಸ್ಟೇ ಎಲ್ಲಾನು ಮ್ಯಾಕ್ಸಿಮಮ್ ಡಂಪ್ ಮಾಡ್ಕೊಂಡು ಸರ್. ಒಂದು ಗ್ಯಾಂಗ್ ಬಂದು ಇಲ್ಲಿ ಸ್ಟೇ ಮಾಡಿ ಸರ್ ಪಕ್ಕದಲ್ಲಿ. ಅದರಲ್ಲೇ ಸರ್ ನಮಗೆ 85 ಗ್ರಾಮ್ಸು ಗೋಲ್ಡ್ ಟ್ರೇಸ್ ಆಗಿದೆ ಸರ್. ಮತ್ತು ಇದು ತಮಿಳ್ನಾಡು ಲಿಂಕ್ ಇರುತ್ತೆ ಅಂತ ಒಂದು ಅಭಿ ಅಂತ ಇದ್ದಾನೆ ಸರ್, ಹೊಸೂರು ಅಭಿ ಅಂತ. ಅಭಿ ಮತ್ತು ಇನ್ನೊಬ್ಬ ಉಲ್ಲಾಸ್ ಅಂತ ಇದ್ದಾರೆ ಸರ್. ಅವರು ಕ್ರಾಸ್ ಮಾಡೋಕ್ಕೆ ಫೋಟೋ ಎಲ್ಲ ಸಿಕ್ಕಿದೆ, ಇದು ಸಿಕ್ಕಿದೆ, ಅವ್ರ ನಂಬರ್ ಸಿಕ್ತಿಲ್ಲ ಸರ್. ಚೆಕ್ ಮಾಡೋಣ ಅಂತ ಇರೋದು.
ಆ ಥರ ನಿಂತ್ಕೋಬಾರ್ದು. 3 ತಿಂಗಳಾಗಿ ನಮ್ಮ ಟವರ್ ಡಂಪಲ್ಲಿ ಇನ್ನೂ ನಮ್ಗೇನು ಸಿಕ್ಕಿಲ್ಲ ಅಂದ್ರೆ ನಾವು ಈಗ ಕಾನ್ಸಂಟ್ರೇಟ್ ಮಾಡ್ತೀವಿ ಚೈನ್ ಸ್ನ್ಯಾಚಿಂಗ್ ಕೇಸ್ಗಳಲ್ಲಿ.
ಒಂದೂವರೆ ತಿಂಗಳಪ್ಪ, ಒಂದೂವರೆ ತಿಂಗಳಾಯ್ತು, ಒಂದೂವರೆ ತಿಂಗಳಾಯ್ತು.
ಡಿಸೆಂಬರ್ ಅಲ್ಲ ಆಗಿರೋದು,
ಡಿಸೆಂಬರ್ ತಿಂಗಳು,
ನಿಮಗೆ ಜಾಸ್ತಿ ಆಯ್ತು ಹೊರೆ ಅಂದಾಗ ನೀವು ನನಗೆ ಹೇಳಿ,
ನವೆಂಬರಲ್ಲಿ ಸರ್.
ಡಿಸೆಂಬರ್ 7ನೇ ತಾರೀಕಪ್ಪ.
ಸರ್ ನಂಗೆ ಸ್ವಲ್ಪ ಜಾಸ್ತಿ ಆಗ್ತಿದೆ ಬೇರೆ ಕೊಡಿ ಅಂದ್ರೆ ನಾನು ಬೇರೆ ಕೊಡಿಸ್ತೀನಿ.
ಸ್ಪೋರ್ಟ್ಸ್ ಅವತ್ತು ಡಿಸೆಂಬರ್ 7 ಬಿಡು
ಇಲ್ಲ ಡಿಸೆಂಬರ್
ಚೈನ್ ಸ್ನ್ಯಾಚಿಂಗ್ ಪತ್ತೆ ಆದರೆ ಒಂದಾದ್ರೆ ಇನ್ನೊಂದು 4 ಅಂಗಡಿ ಪತ್ತೆ ಆಗ್ತವೆ, ಬೇರೆ ಕೇಸ್ಗಳು ಪತ್ತೆ ಆಗ್ತವೆ. ಹಾಂ, ಓಕೆ. ನಾಗರಾಜಿಗೆ ಹೇಳಿ, ನಾಗರಾಜ್ ಹತ್ರ ಹೇಳ್ಕೊಂಡು ಇದು ಮಾಡಿ, ನಾಗರಾಜನ ಕ್ಯಾಂಡಿಡೇಟ್ ಮಾಡ್ತಾರೆ.
ಮಾಡ್ತೀವಿ. ಸ್ವಲ್ಪ ಕ್ಲೂ ಇದೆ ಅದರಲ್ಲಿ.
ಸರಿ ಸರ್, ನಾನು ಅದಕ್ಕೆ ನೀವು ಮಾತಾಡ್ಸೋಣ ಅಂದ್ಕೊಂಡು ಇವತ್ತು ಸರ್ ಬಂದು.
ಅರ್ಧ ಇದೆ ಇವ್ರ ಹತ್ರನೇ ಇದೆ, ಇನ್ನು ಅರ್ಧ ಅವನು ಇದು ಮಾಡ್ಕೊಂಡು
ಗೊತ್ತು, ಅರ್ಧ ಚೈನ್ ಸಿಕ್ಕಿತ್ತು
ಹಾಂ ಹೌದು ಸರ್, ಅದೇ ಅವತ್ತು ಒಂದು 2 ಪೀಸ್ ಹೋಗಿತ್ತು.
ಅಲ್ಲ, ಅದೇನೇ ಆಗಿರಲಿ, ಬಟ್ ಅಟ್ಲೀಸ್ಟ್ ನಮಗೆ ಬೇರೆ ಕೇಸ್ಗೂ ಹೆಲ್ಪ್ ಆಗುತ್ತೆ ಅದು.
ಇದು.
ಅದು ನಂಗೆ ಸ್ವಲ್ಪ
ಆಯ್ತು.
ನಮ್ಮ ಟೀಮ್ ಮಾಡ್ತಾರೆ ಸರ್ ಬಂದು.
ಬಂದು ಸರ್, ಮಾಡ್ತೀವಿ ಸರ್, ರಿಪೀಟ್ ಸರ್.
ಆಯ್ತು, ಮಾಡ್ತೀವಿ. ನಿಮ್ಗಿಂತ ಜಾಸ್ತಿ ನಮಗೆ ಸಾಹೇಬ್ರು ಬಿಡಲ್ಲ ನಮ್ಮನ್ನ ಪತ್ತೆ ಮಾಡೋವರೆಗೂ.
ಹೌದು ಸರ್, ಕೇಳಿ. ಅದಕ್ಕೆ ನಾನು ನಿಮ್ಮ ಹತ್ರ ಬರಲಿಲ್ಲ, ಇಲ್ಲಿ ಬಂದು ಸರಿ ಮಾತಾಡೋಣ ಅನ್ಕೊಂಡೆ ನಾನು.
ಬನ್ನಿ, ಯಾವಾಗಾರ ಬನ್ನಿ, ತೊಂದರೆ ಇಲ್ಲ.
ಬೇಡ, ಇದು ಮಾಡ್ತಾರೆ ಸರ್ ಅಂತ ನಾನು ಸುಮ್ಮನೆ ಇದ್ದೆ.
ಆಯ್ತು. ಸರಿ ಸರ್.
ಬರ್ತಾ ಇರಿ, ಅವರು ಕೇಳ್ತಾರೆ ನಾಗರಾಜ್ ಅವರು.
ಸರಿ ಸರ್. ಸರಿ ಸರ್.
ಇನ್ಸ್ಪೆಕ್ಟರ್ಗೆಲ್ಲ ಬೇರೆ ಇರ್ತಾರೆ, ಕಲರ್ ಇರ್ತಾರೆ, ಅವ್ರು ಕೇಳ್ಕೊಳ್ಳಿ.
ಸರಿ ಸರ್.
ಹಾಂ.